ಎಲ್ಲ ಮಮ್ಮಲ್ಲಿ ಯಾವಾಗಿಂದ ಕೂತ್ಕೊಂಡಿದೀವಿ, ನಿಮ್ಮ ಮಾವ ಬರ್ಲೇ ಇಲ್ವಲ್ಲ. ಅಲ್ಲ, ಅವ್ರೇನಾದ್ರೂ ಬೇಕು ಬೇಕು ಅಂತ ನಮ್ಮನ್ನ ಕಾಯ್ಸಕ್ಕೋಸ್ಕರನೇ ಎಲ್ಲೋ ಹೋಗಿ ಕೂತ್ಕೊಂಡಿರ್ಬೋದು ರೀ. ಬರ್ರಿ, ಅವ್ರು ಬಂದ್ಮೇಲೆ ಬರೋಣ. ಎಷ್ಟೊತ್ತಂತ ಕಾಯ್ಕೊಂಡು ಕುಕ್ಕಮಕ್ಕಾಗುತ್ತೆ? ನನಗಂತೂ ಇಲ್ಲಿ ಕುಕ್ಕೊಂಡಿರೋದಂತರ ಉಸಿರು ಕಟ್ತಂಗ ಆಗ್ತೈತಿ. ಎಷ್ಟೊತ್ತಿಗೆ ಹೋಗ್ತೀವೋ ನಮ್ಮ ಮನೆಗೆ ಅಂತಾನ.
ಅಯ್ಯೋ, ಬರೋದ್ ಬಂದಿದೀವಿ, ಕೊಟ್ಬಿಟ್ಟು ಹೋಗೋಣ ಇರೇ. ಇನ್ನೇನು ಗುಲಾಬಿನೋ ಪದ್ದುನೂ ಹೋಗೋರಲ್ಲ ಕರ್ಕೊಂಬರಕ್ಕೆ. ಇನ್ಯಾಕೆ ಅಗ್ಲಾಗ್ಲ ಹೋಗೋದು ಬರೋದು ಹೇಳು? ಹಾಂ, ಇರು, ಒಂದು 5 ನಿಮಿಷ ಬರ್ತಾರೆ ಸಾವುಕಾರರು, ಕೊಟ್ಟು ಹೋಗೋಣ.
ಹ್ಞೂ ಕಣ್ ಲಸ್ಮಕ್ಕಯ್ಯ, ಒಂದ್ 5 ನಿಮಿಷ ಕೂತ್ಕೋ, ಬಂದ್ಬಿಡ್ತಾರೆ ನಮ್ಮ ಮಾವ. ಅವಾಗಿನ ಕಾಯ್ತಾ ಇದೀವಿ ಮಲ್ಲಿ, ಆದ್ರೆ ನಿಮ್ಮ ಮಾವ ಬರಂಗೇ ಇಲ್ಲ. ನಾವಿಲ್ಲಿಗೆ ಬಂದಿದೀವಿ ಅಂತ ಗೊತ್ತಿದ್ದುನೇ ಎಲ್ಲ ಹೋಗಿ ಕುಕ್ಕೊಂಡಿರ್ಬೇಕು, ಕಾಯ್ಲಿ ಇನ್ನೊಂದ್ ಸ್ವಲ್ಪ ಹೊತ್ತು ಅಂತಾನ. ಲಸ್ಮಕ್ಕಯ್ಯ, ನಮ್ಮ ಮಾವ ಬಂದೇ ಬಿಡ್ತು ನೋಡು. ಮಾವ, ಲಸ್ಮಕ್ಕಯ್ಯನು ಸೀನಣ್ಣನ ಅವಾಗಿಂದ ಕಾಯ್ತಾ ಇದ್ದಾರೆ. ಎಲ್ಲೋಗಿದ್ರಿ ಮಾವ? ಬನ್ನಿ ಬೇಗ.
ಹೌದಾ? ಕಾಯ್ಲಿ ಕಾಯ್ಲಿ, ನಮಗೂ ಕೆಲಸ ಇರ್ತಾವಲ್ಲಮ್ಮ. ಇವ್ರನ್ನೇ ಕಾತ್ಕೊಂಡು ಕೂತ್ಕೊಂಬಕ್ಕಾಗುತ್ತಾ? ಸಾಲದಾರು ಸಾಲ ತಂದು ಕೊಡ್ತಾರೆ, ಬಡ್ಡಿ ಕೊಡ್ತಾರೆ ಅಂತ ಕಾತ್ಕೊಂಡು ಕೂತ್ಕೊಂಬಕ್ಕಾಗುತ್ತಾ? ಹೋಗ್ಬೇಕಲ್ಲ ಕೆಲಸಕ್ಕೆ. ನಮಗೆ ನೂರಾರು ಕೆಲಸ, ಇವ್ರೊಬ್ಬರನ್ನೇ ನೋಡ್ಕೊಂಡು ಕೂತ್ಕೊಂಬದ?
ಅಲ್ಲ ಮಾವ, ಪೊದ್ದುನು ಗುಲಾಬಿನೂ ಬಂದ್ರಲ್ಲ, ನಿಮ್ಮನ್ನ ಕರ್ಕೊಂಬತ್ತೀವಿ ಅಂತ ಸಿಗ್ಲಿಲ್ವಾ ಅವರು?
ಪೊದ್ದುನು ಗುಲಾಬಿನ? ಇಲ್ಲಮ್ಮ, ಅವರೆಲ್ಲೂ ನನಗೆ ಸಿಗಲೇ ಇಲ್ಲ. ನಾವಿನ್ಗೆ ಹೊಲ್ದ ಕಡೆಗೆ ಹೋಗಿದ್ವಿ, ಅಲ್ಲಿ ಹನುಮಂತನ ಹೋಟ್ಲು ತಾಗೆ ಟೀ ಕುಡಿತಾ ಕುಂತಿದ್ವಿ. ಬಂದ್ವಿ, ಬಾರ್ಲ ತಿಪ್ಪೆಮ್ಮ ಅಂತ ಹೋಗೋಣ ಅಂತಾನೆ. ಹಾಂ, ಇಲ್ಲಿ ನೋಡಿರಿ, ಇವ್ರು ಕಾತ್ಕೊಂಡು ಕೂತ್ಕೊಂಡಿದ್ದಾರೆ.
ಅಲ್ಲ ಸಾವುಕಾರ್ರೆ, ತಿಪ್ಪೆ ಕುಟ್ಟಿ ಹೇಳ್ ಕಳ್ಸಿದ್ವಲ್ಲ, ದುಡ್ಡು ತಗೊಂಬತ್ತೀವಿ ಮಂತಕ್ಕೆ ಅಂತನ, ಹೇಳಿಲ್ವಾ?
ಅಲ್ಲ, ಹೇಳ್ದ ತಿಪ್ಪೆ, ಆದರೂ ಯಾವಾಗ ಬರ್ತಿರೋ ಏನೋ, ನನಗೆ ಏನು ಗೊತ್ತು? ಅದಕ್ಕೆ ಹೋದ್ವಿ. ಬಂದರೆ ಸ್ವಲ್ಪ ಹೊತ್ತು ಕಾಯ್ತೀರಾ ಅಂತಾನ. ಹಾಂ, ಏನು ಮಾಡೋದು ಹೇಳು? ನಮಗೆ 5 ನಿಮಿಷನೂ ಪುರ್ಸೊತ್ತಿಲ್ಲ, ಅಷ್ಟೊಂದು ಕೆಲಸ.
ಹೌದೌದು, ನಮ್ಮ ಸಾವುಕಾರರಿಗೆ ಏನು ಒಂದ ಕೆಲಸ? ಎಷ್ಟೊಂದು ಕೆಲಸಗಳಿರ್ತವೆ. ನಿಮ್ಮನ್ನೇ ಕಾತ್ಕೊಂಡ್ ಕುಕ್ಕೊಂಬಕ್ಕಾಗುತ್ತಾ ಸೀನಪ್ಪರೇ? ಸಾವುಕಾರ್ರೆ, ಕುತ್ಕೊಳ್ರಿ.
ಕುತ್ಕೊಂತೀನಿ ನಾನು. ನೀವ್ಯಾಕೆ ಹಿಂಗೆ ನೆಲ್ದ ಕೂತ್ಕೊಂಡಿದ್ದೀರಾ? ಮಂಚದ ಮೇಲೆ ಕೂತ್ಕೋಬೇಕು ತಾನೆ. ಮಲ್ಲಿ, ಏನಮ್ಮ ಇದು? ಅಲ್ಲ, ಇಷ್ಟು ದೊಡ್ಡ ಮನುಷ್ಯರು ಬಂದವ್ರೆ, ಇವ್ರನ್ನ ನೆಲ್ದ ಕುಂಡಿಸ್ತಿದ್ಯಲ್ಲಮ್ಮ, ಮಂಚದ ಮೇಲೆ ಕುಂಡಿಸ್ಬೇಕು ಬೇಡವೋ? ಹಾಂ.
ಅಯ್ಯೋ ಮಾವ, ಮಂಚದ ಮ್ಯಾಕೆ ಕೂತ್ಕೊಂಡಿದ್ರು. ಅತ್ತೆ ಬಂದು ಏನೇನೋ ಮಾತಾಡ್ಬಿಡ್ತು, ಅದಕ್ಕೆ ಅವ್ರು ಬೇಜಾರ್ ಮಾಡ್ಕೊಂಡು ನೆಲಕ್ಕೆ ಕೂತ್ಕೊಬಿಟ್ರು. ಪರವಾಗಿಲ್ಲ ಬಿಡಿ ಮಾವ. ಹಾ ರೀ, ಅನಾವಶ್ಯಕ ಮಾತು ಬೇಡ, ಮೊದ್ಲು ಪತ್ರ ತಂದು ಕೊಡಕ್ ಹೇಳ್ರಿ. ಹಾ, ದುಡ್ಡು ಕೊಡ್ತೀವಿ.
ಸಮಾಧಾನ ಸಮಾಧಾನ ಕಣ್ಲಸ್ಮಕ್ಕ. ಅಯ್ಯೋ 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 ಅಯ್ಯೋ, ಏನು ಮಕ್ಕದ ಮ್ಯಾಗ ಕೆಂಡ ಇಕ್ಕಂಡಂಗೆ ಮಾತಾಡ್ತಾ ಇದೀಯಾ? ನಮ್ಮ ಮನೆಗೆ ಬಂದಮೇಲೆ ಮಂಚದ ಮ್ಯಾಕೆ ಕೂತ್ಕೋಬೇಕು. ಹಾಂ.
ಪರವಾಗಿಲ್ಲ, ನಮ್ಗೆ ನೆಲದ ಮೇಲೆ ಕೂತ್ಕೊಂಡು ಅಭ್ಯಾಸ ಐತೆ, ನಮ್ಗೆ ನೆಲಾನೇ ವಾಸಿ. ಹಾ, ತಣ್ಣಗೈತೆ, ಇಲ್ಲೇ ಕೂತ್ಕೊಂತೀವಿ. ಬೇಗ ಪತ್ರ ತಂದ್ಕೊಡ್ರಿ.
ಆಯ್ತಾಯ್ತು, ದುಡ್ಡು ಕೊಡು ನೋಡೋಣ. ಎಷ್ಟು ತಂದಿದ್ದೀರಾ? ಎಲ್ಲ ಕೊಡ್ತೀರೋ ಅಥವಾ ಏನು ಬಡ್ಡಿ ಮಾತ್ರ ಕೊಡ್ತೀರೋ ಏನು ಎತ್ತ?
ಸಾವುಕಾರ್ರೆ, ನಿಮ್ಮ ದುಡ್ಡು ಎಷ್ಟೈತೆ? 25,000 ಮತ್ತೆ 500 ರೂಪಾಯಿ ಬಡ್ಡಿ ಅಂತ ಹೇಳಿದ್ರಲ್ಲ, ಆ ಬಡ್ಡಿ ಎಲ್ಲ ಕೊಟ್ಟೋಗಕ್ಕೆ ಬಂದಿದ್ದೀವಿ. ನಮ್ಮ ಮನೆ ಪತ್ರ ಕೊಡಿ ದಯವಿಟ್ಟು. ದುಡ್ಡು ತಗೊಳ್ಳಿ. ಲಕ್ಷ್ಮಿ, ದುಡ್ಡು ಕೊಡು, ಎಣ್ಸ್ಕೊಂಬ್ಲಿ.
ಅಯ್ಯೋ, ಅದ್ರಾಗ ಎಣ್ಸ್ಕಮಕ್ಕೆ ಏನೈತೆ? ಎಲ್ಲ ತಂದಿದ್ದೀರಾ ಅಂದಮೇಲೆ ಸರಿಯಾಗಿ ಇರುತ್ತೆ. ಹಾಂ, ನೋಡ್ತಿದ್ದಂಗೆ ನನಗೆ ಗೊತ್ತಾಗ್ಬಿಡುತ್ತೆ ಅದೆಷ್ಟೈತೆ ದುಡ್ಡು ಅಂತಾನ. ಯಾಕೆಂದರೆ ನಾನು ಎಷ್ಟೋ ಜನಕ್ಕೆ ಬಡ್ಡಿ ಕೊಟ್ಟಿದ್ದೀನಿ, ದುಡ್ಡು ಸಾಲ ಕೊಟ್ಟಿದ್ದೀನಿ, ಇಷ್ಟು ಎಷ್ಟು ವ್ಯವಹಾರ ಮಾಡಿದ್ದೀನಿ, ಲಕ್ಷಗಟ್ಟಲೆ ವ್ಯವಹಾರ ಮಾಡಿದ್ದೀನಿ, ನನಗೆ ಗೊತ್ತಾಗಲ್ವಾ?
ರೀ, ತಗೊಳ್ಳಿ ದುಡ್ಡು, ಕೊಡಿ ಅವ್ರ ಕೈಗೆ.
ಹ್ಞೂ ಸರಿ ಆಯ್ತು ಲಕ್ಷ್ಮಿ, ಕೊಡ್ತೀನಿ ಬಿಡು. ಸಾವ್ಕಾರ್ರೆ, ತಗೊಳ್ಳಿ ದುಡ್ಡು.
ಅಯ್ಯೋ, ಇದೇನಪ್ಪ ಸೀನಪ್ಪ, ನೀನು ಕೊಡ್ತಾ ಇದ್ಯಾ? ನಿನ್ನ ಹೆಂಡತಿ ಕೈಯಾರೇನೆ ಕೊಡು ಅಂತ ಹೇಳು. ಯಾಕೆ ಅಂದರೆ ಹೆಣ್ಮಕ್ಳು ಮುತ್ತೈದೆಯರು ಕೊಟ್ಟರೆ ದುಡ್ಡಿನ ಜಾಸ್ತಿ ಬರುತ್ತಂತೆ ನನಗೆ. ಹಾಂ, ಒಳ್ಳೆ ಲಾಭ ಬರುತ್ತೆ ಅಂತ ಜ್ಯೋತಿಷ್ರು ಹೇಳವ್ರೆ. ಯಾರಿಗೆ ಸಾಲ ಕೊಟ್ರು ಹೆಣ್ಮಕ್ಳು ಕೈಯಿಂದ ಸಾಲ ವಾಪಸ್ ಇಸ್ಕೊಳ್ರಿ ಅಂತಾನೆ. ಅದಕ್ಕೆ ನಿನ್ನ ಹೆಂಡತಿ ಕೈಯಾರೇನೆ ಕೊಡಕ್ಕೆ ಹೇಳು. ಹಾಂ.
ಹೌದಾ ಸಾವ್ಕಾರ್ರೆ, ಸರಿ ಆಯ್ತು ಬಿಡಿ, ಅವಳೇ ಕೊಡ್ತಾಳೆ. ಲಕ್ಷ್ಮಿ, ನೀನೇ ನಿನ್ನ ಕೈಯಾರೆ ಕೊಡು, ಒಳ್ಳೇದಾಗ್ಲಿ ಅಂತ ಹೇಳಿ.
ಏನ್ ಪರವಾಗಿಲ್ಲ, ನಿಮ್ ಕೈಯಾರೇನೆ ಕೊಡ್ರಿ. ಹಾ, ನಿಮ್ ಕೈಯಾರೆ ಕೊಟ್ರು ಒಳ್ಳೆ ಅದೃಷ್ಟನೇ ಬರುತ್ತೆ. ನಾನೇ ಕೊಡ್ಬೇಕು ಅಂತ ಏನೂ ಇಲ್ಲ, ಕೊಡಿ ನಿಮ್ ಕೈಯಾರೇನೆ. ನಾನೇ ಇಸ್ಕೊಂಡಿಲ್ಲ, ನಮ್ಮ ಅತ್ತೆ ತಾನು ಇಸ್ಕೊಂಡಿರೋದು, ನನ್ನ ಕೈಯಾರೆ ಕೊಡಕ್ಕಿ. ಯಾರು ಹೇಳಿದ್ದು ಮುತ್ತೈದೆಯರ್ ಕೊಟ್ರೆ ದುಡ್ಡು ಜಾಸ್ತಿ ಬರುತ್ತೆ ಅಂತನ? ಸುಮ್ಮನೆ ಇದೆಲ್ಲನ ನಾಟಕ ಅಷ್ಟೇನೆ, ಕೊಡಿ ನಿಮ್ ಕೈಯಾರೇನೆ.
ಏನೋ ಸೀನಪ್ಪ, ಅಲ್ಲ ಸಾಲ ಕೊಡಕ್ಕೆ ಅಂತ ಇಲ್ಲಿಗೆ ಬಂದಿದ್ದೀರಾ, ಏನೋ ನನಗೂ ಒಂದಿಷ್ಟು ಒಳ್ಳೇದಾಗಲಿ ಅಂತನ ಮುತ್ತೈದೆಯರ ಕೈ ಮುಟ್ಟಿ ಕೊಟ್ಟರೆ ಒಳ್ಳೇದಾಗುತ್ತೆ ಅಂತ ಹೇಳಿರೆ ನಿನ್ನ ಹೆಂಡ್ತಿ ಏನೋ ಮೈ ಮೇಲೆ ಚೇಳು ಬಿಟ್ಕೊಂಡಂಗೆ ಆಡ್ತೈತೆ. ಹಾಂ, ಏ ಬಿಡಪ್ಪ, ಏನೋ ಸಾಲ ಕೊಟ್ಟಿರೋರು ಏನೋ ಹೇಳ್ತಾರಲ್ಲ, ಅವ್ರು ಹೇಳ್ದಂಗೆ ಕೊಡೋಣ ಅಂಬೋದು ಒಂದು ಸ್ವಲ್ಪನೂ ಮನಸ್ಸಿಗೆ ಇಲ್ವಲ್ಲೋ. ಹಾಂ, ಸಾಲ ಇಸ್ಕೊಂಡಿರೋರ್ಗೆ ಇಷ್ಟೊಂದು ದಿಮಾಕ್ ಇರಬಾರ್ದು ಬಿಡಪ್ಪ.
ಲಕ್ಷ್ಮಿ, ಅವರೆಷ್ಟು ಕೇಳ್ಕೊಂತ ಇದಾರೆ, ತಗೊಳ್ಳಿ ಕೊಡು, ಏನೂ ಆಗಲ್ಲ, ಕೊಟ್ಟು ಹೋಗೋಣ ಜಲ್ದು.
ಸರಿ ಆಯ್ತು, ಕೊಡಿ. ತಗೊಳ್ಳಿ, ನಿಮ್ ದುಡ್ಡು ಸರಿಯಾಗೈತೇನೋ ಅಂತ ಹೇಳಿ ಒಂದ್ಸಲ ಎಣಿಸ್ಕೊಂಡು ನಮ್ಮ ಮನೆ ಪತ್ರನ ತಂದ್ಕೊಡಿ.
ಸರಿ ಕೊಡಮ್ಮ, ನಿನ್ನ ಕೈಯಾರೆ ಕೊಡ್ತಾ ಇದ್ಯಾ, ನಾನು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಸಾವ್ಕಾರನೇ ಆಗ್ತೀನಿ ಅನ್ಸುತ್ತೆ ನಿನ್ನ ಕೈಯಾರೆ ಸಾಲ ಇಸ್ಕೊಂತಾ ಇದ್ದು ಇರೋದ್ರಿಂದನ. ತಿಪ್ಪೆ, ನಾನು ಹೇಳೋ ಮಾತು ನಿಜ ಅಲ್ವೇನ್ಲ? ಈ ಅಮ್ಮನ ಕೈಯಿಂದನ ನಾವು ದುಡ್ಡು ಇಸ್ಕೊಂಬರೋದ್ರಿಂದನ ನಾನು ಇನ್ನೂ ಅಷ್ಟು ಸ್ವಲ್ಪ ಜಾಸ್ತಿ ಸಾವ್ಕಾರ ಆಗ್ತೀನಿ ಅನ್ಸುತ್ತೆ. ಇನ್ನೂ ಅಷ್ಟು ಜನಕ್ಕೆ ಬಡ್ಡಿಗೆ ದುಡ್ಡು ಕೊಡ್ಬೋದಲ್ವಾ?
ಓ, ತುಂಬ ಕೊಡ್ಬೋದು ಸಾವ್ಕಾರ್ರೆ, ಅದೃಷ್ಟವಂತೆ ಯಮ್ಮ, ಅದೃಷ್ಟ ದೇವತೆ ಸೀನಪ್ಪನ್ ಬಾಳಕ್ ಬಂದಾಗಿಂದನ ಇವ್ರ ಮನೇನ ಚೆನ್ನಾಗಿ ಉದ್ಧಾರ ಮಾಡ್ಯವ್ರೆ. ಹಾ, ನಿಮ್ಗೂ ಗೊತ್ತಲ್ಲ ಅದ್ರ ಬಗ್ಗೆ.
ಹೌದೌದು, ಚೆನ್ನಾಗಿ ಗೊತ್ತು.
ಈಗ ಜಾಸ್ತಿ ಮಾತ್ ಬೇಡ, ದುಡ್ಡು ಕೊಟ್ಟಿದ್ದಾಯ್ತಲ್ಲ, ನಮ್ಮ ಮನೆ ಪತ್ರ ತಂದ್ಕೊಡ್ರಿ.
ಆಯ್ತಾಯ್ತು ಇರಮ್ಮ. ಅಯ್ಯೋ, ನಮ್ಮ ಮನೆಗೆ ಬಂದಿದ್ದೀರಾ, ಊಟ ಗೀಟ ಮಾಡ್ಕೊಂಡು ನಿಧಾನಕ್ಕೆ ಹೋಗಿವ್ರಂತೆ.
ಸಾವ್ಕಾರ್ರೆ, ನಾವು ಊಟ ಮಾಡಂಗಿಲ್ಲ, ಆವಾಗಲೇ ಕಾಪಿ ಕಾಸು ಕೊಟ್ಟಿತ್ತು ನಿಮ್ಮ ಸೊಸೆ, ಕುಡ್ದಿದೀವಿ. ಈಗ ನಮ್ಮ ಪಾಪ ಅಳ್ತಿರ್ತಾನೆ, ಹೋಗ್ಬೇಕು, ಬೇಗ ಪತ್ರ ಕೊಡಿ.
ಹೌದಾ, ಸರಿ ಆಯಿತು, ಕೂತ್ಕೊಂಡಿರಿ, ತಗೊಂಬತ್ತೀನಿ.
ಏಯ್ ತಿಪ್ಪೆ, ಸಾವುಕಾರ ಮನೆಗೆ ಒಯ್ದೀನಿ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡ್ತೀಯ? ಏನೂ ಇಲ್ಲ, ನಿನ್ನ ನಾಲ್ಗೆ ಕತ್ತರಿಸ್ಬಿಡ್ತೀನಿ. ಬಾಯಿ ಮುಚ್ಕೊಂಡು ನಿಂತ್ಕೊಂಡಿದ್ರೆ ಸರಿ. ನಿನ್ಗೇನೋ ಬೇಕು ನಮ್ ಸುದ್ದಿ? ಹಾ, ಸುಮ್ಮನೆ ನಿಂತ್ಕ ಮುಚ್ಕೊಂಡು, ನಾನು ಸುಮ್ಮನೆ ಇದ್ದೀನಿ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡ್ತೀಯ? ಹಾ, ಇನ್ನೊಂದ್ಸಲ ಏನಾನ ನಾನು ಮಾತಾಡ್ಬೇಕಾರೆ ನಿಮ್ ಸಾವುಕಾರಗಾಗ್ಲಿ ನನ್ನ ಬಗ್ಗೆ ಇಲ್ಲದೆ ಇರೋದೆಲ್ಲ ಮಾತಾಡಿದ್ರೆ ಏನೂ ಇಲ್ಲ. ರೀ ಎದ್ದೇಳಿ, ಪತ್ರ ತಂದ್ರು ಇಸ್ಕೊಳ್ಳಿ, ಹೋಗೋಣ.
ಸಾವ್ಕಾರ್ರೆ, ಕೊಡಿ ಪತ್ರನ.
ತಾಳಪ್ಪ, ನಿಮ್ಮ ಪತ್ರನ ತಗೊಳ್ರಿ, ನೋಡ್ಕೊಳ್ರಿ ಸರಿಯಾಗೈತೋ ಹೆಂಗೆ ಅಂತಾನ. ಅಲ್ಲ, ಒಂದು ಮಾತು ಕೇಳ್ತೀನಿ, ಇಷ್ಟೊಂದು ದುಡ್ಡು ನಿಮಗೆ ಒಂದು ವಾರಕ್ಕೆ ಹೆಂಗೆ ಹೊಂದ್ಸಕ್ಕಾಯ್ತು? ಯಾರು ತೆಗಿಸ್ಕೊಂಬಂದ್ರಿ?
ಅದು ಸಾವ್ಕಾರ್ರೆ.
ರೀ, ಸುಮ್ನಿರ್ರಿ, ಅದೆಲ್ಲ ನಾನ್ ನಿಮಗೆ ಬೇಡದಿರೋ ವಿಷಯ. ನಾವು ಯಾರ್ ತಗಾದ್ರೂ ಇಸ್ಕೊಂಬತ್ತೀವಿ. ಅದನ್ನ ಕಟ್ಕೊಂಡು ನಿಮ್ಗೆ ಏನಾಗಬೇಕು? ನಿಮ್ ದುಡ್ಡು ನಿಮಗೆ ಬಂತು ತಾನೆ? ನಮ್ಮ ಪತ್ರ ನಮಗೆ ಸಿಕ್ತು, ನಾವಿನ್ ಮನೆಗೆ ಹೋಗ್ತೀವಿ. ಹಾ, ಬರ್ರಿ, ಜಾಸ್ತಿ ಮಾತ್ ಬೇಡ.
ಆಯ್ತು ಬಿಡಮ್ಮ, ಯಾಕೆ ಹಂಗೆ ಆಡ್ತೀಯ? ನಾನೇನು ಕೇಳಬಾರ್ದು ಕೇಳಿದೆ ಅಮ್ಮಂಗೆ? ಹಾಂ, ಏನೋ ಇಷ್ಟೊಂದು ದುಡ್ಡು ಹೆಂಗೆ ಒಂದ್ಸಿರಿ, ಯಾರ ತಗಾದ್ರೂ ಬೇರೆಯವ್ರ ತಗ ಸಾಲ ತಗೊಂಡ್ರಾ ಅಂತ ಕೇಳಿದೆ ಅಷ್ಟೇನೆ. ಹಾಂ.
ಏನೋ ಮಾಡಿದ್ವಿ, ಯಾರ್ ತಗೋ ಸಾಲ ತಂದ್ವಿ. ಅದನ್ನ ತಿಳ್ಕೊಂಡು ನಿಮ್ಗೆ ಏನಾಗ್ಬೇಕಾಗೈತೆ ಹೇಳ್ರಿ? ನಿಮ್ ದುಡ್ಡು ನಿಮಗೆ ಬಂತು ತಾನೆ?
ಅಲ್ಲ, ನೀನು ಹೇಳೋದು ಸರಿನೇ ತಗ, ನನ್ನ ದುಡ್ಡು ನನಗೆ ಬಂತು. ಆದ್ರೂ ಬೇರೆಯವ್ರ ಹತ್ರ ಸಾಲ ತಗೊಂಡ್ರೆ ಅವ್ರಿನ್ನ ಜಾಸ್ತಿ ಬಡ್ಡಿ ತಾಂತಾರೆ. ಹಾಂ, ಹುಷಾರು. ಆಮೇಲೆ ಮನ ಮಠ ಮಾರ್ಕೋಬೇಕಾಗುತ್ತೆ ಬಡ್ಡಿಗೆ ದುಡ್ಡು ತಕೊಂಡ್ರೆ. ನಾನಾಗತ್ಕೆ ಏನೋ ಒಳ್ಳೆಯವನಾಗತ್ಕೆ ನಿಂತಿದ್ದೀನಿ ಇಷ್ಟು ದಿನನ. ಬೇರೆಯವರಾಗಿದ್ರೆ ಇಷ್ಟೊತ್ತಿಗೆ ಮನೇನ ಜಪ್ತಿ ಮಾಡಿರೋರು. ಹಾಂ, ಅದಕ್ಕೆ ಹೇಳ್ದೆ ಅಷ್ಟೇನೆ.
ನೀವಾಗಿದ್ರೆ ಹಂಗೆ ಮಾಡ್ತಿದ್ರೋ ಏನೋ, ಆದ್ರೆ ಅವರು ನಿಯತ್ತಿನ ಮನುಷ್ಯ, ಹಂಗೆಲ್ಲನ ಮಾಡೋರಲ್ಲ. ಮನುಷ್ಯರಿಗೆ ಮನುಷ್ಯತ್ವಕ್ಕೆ ಬೆಲೆ ಕೊಡೋ ಅಂತಾರ ಅವ್ರು. ಅದನ್ನ ತಿಳ್ಕೊಂಡು ಏನು ಆಗ್ಬೇಕಾಗಿಲ್ಲ ನಿಮ್ಗೆ. ನಿಮ್ಗೂ ನಮ್ಮ ಅವ್ರು ಯಾರು ಅಂತ ಹೇಳೋ ಅಂತ ಅವಶ್ಯಕತೆನೂ ನಮಗೂ ಇಲ್ಲ. ಹಾ, ನಾವು ಹೋಗ್ತೀವಿ ಮಲ್ಲಿ, ಬರ್ತೀವಿ.
ಆಯ್ತು ಬಿಡಮ್ಮ. ಅಯ್ಯೋ ಅಯ್ಯೋ, ಹೇಳ್ದಿದ್ರೆ ಏನಂತೆ, ಯಾರು ತಗಾದ್ರೂ ಇಸ್ಕೊಂಬರ್ಲಿ, ನಮ್ಗೇನಾಗ್ಬೇಕಾಗೈತೆ? ನಮ್ಮ ದುಡ್ಡು ಬಡ್ಡಿ ಎಲ್ಲ ಬಂತಲ್ಲ. ಸರಿ ಹೋಗ್ರಿ, ಇನ್ಯಾಕೆ?
ಆಯ್ತು ಸಾವ್ಕಾರ್ರೆ, ಬರ್ತೀವಿ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ದುರಂಕಾರ ಈ ಅಮ್ಮಗೆ. ಹಾ, ಹೆಂಗ್ ಮಾತಾಡ್ತಾಳೆ ನೋಡು, ಸಾಲ ತಾಂಡಿರೋದು ಅಲ್ದೇನಿ.
ಹೋಗ್ಲಿ ಬಿಡ್ಲಾ ತಿಪ್ಪೆ, ಈಗ ನಮ್ಮ ಮನೆಗೆ ಬಂದು ಕಾತ್ಕೊಂಡು ಕುಕ್ಕೊಂಡಿದ್ರಲ್ಲ ನಾವು ಬರ್ಲಿ ಅಂತಾನ. ಹಾ, ಅದಕ್ಕೆ ಉರ್ಕಂಡೆವಳೆ ಅಲಸ್ಮಕ್ಕ. ಹಾ, ಅದಕ್ಕೆ ಆಟನ್ ಸಿಟ್ ಮಾಡ್ಕೊಂಡು ಹೋಗ್ತಾ ಇರೋದು. ಅಲ್ಲ, ಎಲ್ಲಿ ತಂದಿರ್ಬೋದು ಅಷ್ಟೊಂದು ದುಡ್ಡ ಇವರು? ಯಾರ ತಗ ಸಾಲ ಮಾಡಿರ್ಬೋದಲ್ಲ ತಿಪ್ಪೆ? ಏನು ಹೊಲಗಿಲ್ಲ ಏನಾನ ಮಾರ್ಕೊಂಡು ತಿಂದ್ರ ಹೆಂಗೆ?
ಇದ್ರು ಇರ್ಬೋದು ಸಾವ್ಕಾರ್ರೆ, ಇವರಿಗೆ ಯಾರು ಕೊಡ್ತಾರೆ ಅಷ್ಟೊಂದು ದುಡ್ಡ ಹೇಳ್ರಿ? ಹಾ, ಒಂದ್ ಎಕರೆ 2 ಎಕರೆನ ಮಾರಿರ್ಬೋದು ಸಾಲ ತೀರ್ಸಕ್ಕೆ ಅಂತಾನ. ನಿಮ್ಮ ಹತ್ರ ಇಸ್ಕೊಂಡಿರೋ ಹೊಲ ಹಂಗೆ ಹೋಗ್ತೈತಿ ನೋಡ್ರಿ. ಹಾ, ನಿಮ್ ಕಣ್ಣೆದ್ರಿಗೇನೆ. <laughs>
ಛೇ, ನಮ್ಮ ಮಾವಂತೂ ಲಸ್ಮಕ್ಕಾಗ ಎಷ್ಟು ಅವಮಾನ ಮಾಡ್ಬಿಡ್ತು ನಮ್ಮ ಅತ್ತೆನೂ ನಮ್ಮ ಮಾವನು. ಹಾ, ಇವ್ರಿಗಂತೂ ಸ್ವಲ್ಪನೂ ಮನುಷ್ಯತ್ವನೇ ಇಲ್ಲಪ್ಪ.
ಮತ್ತೆ ನನ್ನ ಹತ್ರ ಕಿತ್ಕೊಂಡು ಅವ್ರು ಹೆಂಗೆ ಉದ್ಧಾರ ಆಗಕ್ಕಾಗುತ್ತೆ? ಹಾ, ಹಿಂಗೆ ಹೋಗ್ತಾ ಇರುತ್ತೆ. ಈಗ 1 ಎಕರೆ 2 ಎಕರೆ ಮಾರಿರ್ತಾರೆ, ಇನ್ನು ಮಿಕ್ಕಿರೋ 3 ಎಕರೆನೂ ಹೋಗ್ತಾ ಇರುತ್ತೆ ಹಿಂಗೇನೆ, ಹೆಂಗೆ ಬಂದಿತ್ತು ಹಂಗೆ. <laughs>
ಹೆಂಗೋ ಸಾವ್ಕಾರ್ರೆ, ನಿಮ್ಮ ಎದುರಿಗೆ ಅಯ್ಯಮ್ಮ ಸೋಕ್ ಬಿಟ್ಲಲ್ಲ. ಹಾ, ಮಕ ನೋಡ್ಬೇಕಾಗಿತ್ತು, ಒಳ್ಳೆ ಹಿಂಗೆ ಕುಂಬಳಕಾಯಿ ಊದ್ಕೊಂಡಂಗೆ ಊದ್ಕೊಂಡಿತ್ತು. ನೀವು ಅಯ್ಯಮ್ಮನ ಕೈಯಾಗೆ ದುಡ್ಡು ಕೊಡ್ಬೇಕು ಅಂತ ಹೇಳಿದಕ್ಕೂ ಅದಕ್ಕೂ ಸರಿಯಾಗಿ ಅವಮಾನ ಆಯ್ತು ಬಿಡ್ರಿ ಅಯ್ಯಮ್ಮಗೆ. ಇಷ್ಟು ದಿನ ಮಾಡಿರೋ ಅವಮಾನ ಎಲ್ಲ ಒಂದೇ ದಿವಸ ಅನುಭವಿಸೇಳಿ ಈ ಮನೆಗೆ ಬಂದು ಅಲ್ವಾ?
ಮತ್ತೆ ನಾನು ಯಾರು? ಸಾವ್ಕಾರ ಸಿದ್ದಪ್ಪ ಬಿಟ್ಬಿಡ್ತೀನ ಬಡ್ಡಿನ ಚುಕ್ತಾ ಮಾಡ್ದಲೇನೆ? ಹಾಂ, <laughs> ಅದಕ್ಕೆ ಮತ್ತೀಗ ಆ ಕೆಂಚಮ್ಮಗೆ ಕೇಳ್ದಷ್ಟು ದುಡ್ಡು ಕೊಟ್ಟಿದ್ದು. ಮನೆ ಪತ್ರ ಅಡಾಕಿಸ್ಕೊಂಡ್ರೆ ಇವಳನ್ನ ಅಹಂಕಾರ ಮುರಿಬೋದು ಅಂತಾನೆ.
ತುಂಬಾ ಬುದ್ಧಿವಂತರು ಸಾವ್ಕಾರ್ರಿ. ಹಾ, ಅಯ್ಯಮ್ಮ ಸುಧಾರಿಸ್ಕೊಂಬಕ್ಕೆ ಇನ್ನೂ ಒಂದು ವಾರ ಬೇಕು.
ಮತ್ತೆ ಸಾವ್ಕಾರ ಸಿದ್ದಪ್ಪ ಅಂದ್ರೆ ಏನಂತ ಕಂಡಿದ್ಯಾ? ನಡಿ, ಅತ್ಲಾಗ ಹೋಗಿ ಬರೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.